ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಓಮಿನಿ ಒಂದು ಕಳ್ಸ್ಕೊಡಿದಲ್ಲ ಗಾಡಿ?
ಹೌದು ಸರ್.
ಓಮಿನಿ ಆಂಬುಲೆನ್ಸ್ ಇದು?
ಹೌದು ಸರ್, ಆ್ಯಂಬುಲೆನ್ಸು.
ಮಾಡಲ್ ಎಷ್ಟು ಗಾಡಿ?
ಸರ್, 98 ಸರ್ ಅದು.
98 ಮಾಡಲಾ?
ಹೌದು ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಸರ್, ಮೂರು ಜನ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್. ಫ್ರೆಶ್ FC ಆಗಿದೆ, ಫ್ರೆಶ್ ಇನ್ಶೂರೆನ್ಸ್ ಆಗಿದೆ. ಹಾಂ, ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್. ಟ್ಯಾಕ್ಸು ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, 60 ಚಿಲ್ಲರೆ ಆಗಿದೆ ಸರ್ ಅದು.
ಟೈರ್ ಕಂಡೀಷನ್ ಅಣ್ಣ?
ಸರ್, ಒಂದು 30% ಇದೆ.
ಎಷ್ಟು ಬರ್ತಿದೆ ಮೈಲೇಜ್ ಗಾಡಿ?
ಸರ್, ಒಂದು 14 ಸಿಟಿಲಿ 14, 15.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಸರ್, ವೆಲ್ ಕಂಡೀಷನ್ ಇದೆ. ಒಂದು ಆಯಿಲ್ ಲೀಕೇಜ್ ಇಲ್ಲ, ನೀಟಾಗಿದೆ. ನೋಡ್ಬೋದು, ಬಂದು ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಆಂಬುಲೆನ್ಸ್ ಗಾಡಿ ಅಲ್ಲ?
ಹೌದು ಸರ್.
ಆಂಬುಲೆನ್ಸ್. ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ ಗಾಡಿ?
ಚಿಕ್ಕ ಪುಟ್ಟ ಇದೆ ಸರ್, ಬಂಪರ್ ಅಷ್ಟೇ. ಚಿಕ್ಕ ಪುಟ್ಟ ಇದೆ.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಇಲ್ಲ ಸರ್, ಬೇರೆ ಏನಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಸರ್, ಇದು ಜಯನಗರ.
ಜಯನಗರ?
ಹೌದು ಸರ್.
ಅಲ್ಲೇ ಲೋಕಲ್?
ಹೌದು ಸರ್, ಲೋಕಲ್ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, 140 ಹೇಳ್ತಾ ಇದ್ದೀವಿ.
140?
ಹಾಂ, ಹೌದು ಸರ್, 140. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಅಂತ ಯಾರಾದ್ರು ಬಂದು ನೋಡಿದ್ರೆ.
ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೌದು ಸರ್.
ಈಗ 140 ಹೇಳ್ತಿದ್ದೀರಾ?
ಹೌದು ಸರ್.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ ಇದು?
130ಗೆಲ್ಲ ಬಿಡಿ.
130?
ಹೌದು ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿ.
ಹಾಂ, ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರಿ ಸರ್.